ಪಿಂಕಿ, ಓ ಪಿಂಕಿ, ಬಾರಮ್ಮ ಇಲ್ಲಿ ಒಂಚೂರು. ಮದ್ವೆಗೆ ಇನ್ನೂ ಎರಡು ದಿನ ಬಾಕಿ ಇದೆ. ಎಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ಕೋಬೇಕು, ಜನಗಳಿಗೆಲ್ಲ ಇನ್ವೈಟ್ ಮಾಡಬೇಕು.
ಏನತ್ತೆ ಕರ್ದಿದ್ದು?
ಅಯ್ಯೋ ದೇವ್ರೆ, ಏನೇ ಪಿಂಕಿ ಇದು ನಿನ್ನ ಅವತಾರ, ನಿನ್ನ ಬಾಯಿಗಲೆಯ ಏನೇ ಇದು? ಎರಡು ಜುಟ್ಟು ಹಾಕೊಂಡು ಯಾವ್ದೋ ದೆವ್ವದ ಥರ ಎಲ್ಲ ರೆಡಿ ಆಗ್ಬಿಟ್ಟಿದೀಯಾ? ಈ ಬಿಳಿ ಕಪ್ಪು ಬಟ್ಟೆ ಹಾಕೊಂಡು ದೆವ್ವದ ಥರ ಕೂದಲು ಮಾಡ್ಕೊಂಡು, ಅದ್ಯಾವುದೋ ಪಿಕ್ಚರಲ್ಲಿ ಒಂದು ಹುಡುಗಿ ಹೆಗ್ಲು ಮೇಲೆ ಕೈ ಕೂರಿಸ್ಕೊಂಡು dance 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 with my hands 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 ಅಂತಿರ್ತಾಳಲ್ಲ, ಆ ಥರ ಒಳ್ಳೆ ದೆವ್ವದ ಹುಡುಗಿ ಥರ ಕಾಣ್ತಿದ್ಯಾ? ಏನೇ ಪಿಂಕಿ ಇದು ನೀನ್ ಅವತಾರ? ಅಯ್ಯೋ, ನನಗೆ ಹೆದರ್ಸಿ ನಮ್ಮ ತಮಣಿ ಮದ್ವೆಗಿಂತ ಮುಂಚೆ ನನಗೆ ಹಾರ್ಟ್ ಅಟ್ಯಾಕ್ ಆಗಿ ನಾನು ಸತ್ತೋಗಿ ತಿಥಿ ಆಗ್ಲಿ ಅಂತೆಲ್ಲ ಹಿಂಗ್ ಮಾಡ್ತಿದೀಯೇನೇ? ನೀನ್ ಬಾಯಿಗಲೆಯ ಹೋಗೆ, ಅಚ್ಚುಕಟ್ಟಾಗಿರೋ ಬಟ್ಟೆ ಹಾಕ ಬರೀ. ಈ ತರ ದೆವ್ವದ ಬಟ್ಟೆ ಎಲ್ಲ ಹಾಕ ಬಂದು ನನ್ ಕಣ್ಮುಂದೆ ನಿಂತಿಯಲ್ಲ ನೀನ್ ರಾವಡಿಯ.
ಅತ್ತೆ, ತಮಣಿದು ನಂದು ಹೇಗೂ ಡಿವೋರ್ಸ್ ಆಗ್ತಿದೆ. ಅವನ್ ಬೇರೆ ಮದುವೆ ಬೇರೆ ಆಗ್ತಿದಾನೆ. ಅದಕ್ಕೆ ನಾನು ಹೊಸ ಹೊಸ ಪಿಕ್ಚರ್ ಅಲ್ಲಿ ರೋಲ್ ಮಾಡ್ಬೇಕು, ಫಿಲಂ ಹೀರೋಯಿನ್ ಆಗ್ಬೇಕು. ಹಾಲಿವುಡ್, ಬಾಲಿವುಡ್, ಟಾಲಿವುಡ್, ಕಾಲಿವುಡ್ಗೆಲ್ಲ ಹೋಗಿ ನಾನು ಒಳ್ಳೆ ಹೀರೋಯಿನ್ ಆಗ್ಬೇಕು, ರಶ್ಮಿಕಾ ಮಂದಣ್ಣ ತರ ಅನ್ಕೊಂಡಿದೀನಿ. ಅತ್ತೆ, ರಶ್ಮಿಕಾ ಮಂದಣ್ಣ ಕನ್ನಡದಲ್ಲಿ ಮಾಡಿ ಇವಾಗ ಹಿಂದಿ, ತಮಿಳು, ತೆಲುಗು ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಹೀರೋಯಿನ್. ಅದಕ್ಕೆ ನಾನು ಕೂಡ ಯಾವ್ದಾದ್ರು ಒಂದು ಕನ್ನಡ ಪಿಕ್ಚರ್ ಮಾಡ್ಬಿಟ್ಟು ಆದಷ್ಟು ಬೇಗ ಬಾಲಿವುಡ್, ಹಾಲಿವುಡ್, ಟಾಲಿವುಡ್, ಕಾಲಿವುಡ್ ಎಲ್ಲ ಹಾಲಿವುಡ್ಗೆಲ್ಲ ಹೋಗೋಣ ಅಂತ ಆಸೆ ಇಟ್ಕೊಂಡು ಹೊಸ ಹೊಸ ಬಟ್ಟೆ ಹಾಕೊಂಡು ಫೋಟೋ ಶೂಟ್ ಮಾಡ್ಕೊಂತೀನಿ ಅತ್ತೆ. ಇದು ಇಂಗ್ಲಿಷ್ ಪಿಕ್ಚರ್ ಹುಡುಗಿದು ಕಾಸ್ಟ್ಯೂಮ್, ಇದನ್ನ ಹಾಕೊಂಡು ಫೋಟೋ ಶೂಟ್ ಮಾಡಿ ನಾನು ಹಾಲಿವುಡ್ ಅವ್ರಿಗೆಲ್ಲ ಕಳಿಸ್ತೀನಿ. ಅವ್ರು ನನ್ನ ನೋಡಿ ಇಷ್ಟ ಆದ್ರೆ ಪಿಕ್ಚರ್ದು ಆಪರ್ಚುನಿಟಿ ಕೊಡ್ತಾರೆ ಅತ್ತೆ. ನಾನು ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡ್ತೀನಿ, ಮಾಡ್ಲಿಂಗ್ ಮಾಡ್ತೀನಿ, ಫೇಮಸ್ ಆಗ್ತೀನಿ, ನೋಡ್ತೀರಿ.
ಅಯ್ಯಯ್ಯಯ್ಯಯ್ಯೋ, ಪಿಕ್ಚರಲ್ಲಿ ಹೀರೋಯಿನ್ ಬೇರೆ ಆಗ್ತೀಯಾ? ನೀನ್ ಮಾರೆ ನೋಡ್ಕ ಮಾರೆ, ಒಳ್ಳೆ ದೆವ್ವದ ಥರನೇ ಇದೆ.
ಹಾಗಾದ್ರೆ ಹಾರರ್ ಮೂವಿ ಹೀರೋಯಿನ್ ಆಗ್ತೀನಿ, ದೆವ್ವದ ಪಿಕ್ಚರ್ ಅಲ್ಲಿ ನಾನೇ ಫೇಮಸ್ ಆಗ್ತೀನಿ.
ಹಾ, ಖಂಡಿತ ನಿನಗೊಂದು ರೋಲ್ ಸಿಗ್ಬೋದು ಕಣಮ್ಮ ಪಿಂಕಿ. ಅದೇ ದೆವ್ವದ ಪಿಕ್ಚರಲ್ಲಿ ಬಿಳಿ ಬಟ್ಟೆ ಹಾಕಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ದೆವ್ವನ ಓಡಾಡಿಸ್ತಾರಲ್ಲ, ಆ ಆಕ್ಟಿಂಗ್ ಬೇಕಾದ್ರೆ ಮಾಡ್ಬೋದು. ಮಕ್ಕದ ಮೈ ತುಂಬಾ ಎಲ್ಲ ಬಿಳಿ ಬಟ್ಟೆ ಮುಚ್ಚಿರ್ತಾರೆ, ಆ ಕಡೆಯಿಂದ ಈ ಕಡೆ ದೆವ್ವದ ತರ ಕೈ ಕಾಲು ಆಡಿಸ್ಕೊಂಡು ಓಡಾಡ್ಬೋದು ನೋಡು. ಈ ಆಕ್ಟಿಂಗ್ ಚೆನ್ನಾಗಿ ಮಾಡ್ತೀಯಾ, ಹೀರೋಯಿನ್ ಎಲ್ಲ ಸಿಗಲ್ಲ ಬಿಡು ನಿನಗೆ.
I dance, dance, dance with my hands, hands, hands.
ಅಯ್ಯೋ ದೇವ್ರೆ, ಯಾಕೆ ಪಿಂಕಿ ಹೆಂಗೆಂಗೋ ಮುಖ ಮಾಡ್ಕೊಂಡು ಹೆಂಗೆಂಗೋ ಡ್ಯಾನ್ಸ್ ಮಾಡ್ತಿದ್ಯಾ? ನಿಜವಾಗ್ಲೂ ದೇವ್ ಬಂತೇನೆ ನಿನ್ನ ಬಾಯಿಗಲೇ ನನಗೆ ಯಾಕೆ ಎದುರಿಸ್ತಿದ್ಯಾ? ಹಾರ್ಟ್ ಅಟ್ಯಾಕ್ ಆಗಿ ಸತ್ತೇ ಹೋಗ್ತೀನಿ ನಿನ್ ಜೊತೆ. ನಾನು ಇಲ್ಲಿ ನಿಂತ್ಕೊಂಡಿದ್ರೆ ಏನಾದ್ರೂ ಹಾಳು ಬಡ್ಕೊಂಡು ಹೋಗು, ಯಾವ ಪಿಕ್ಚರಿಗಾದ್ರೂ ಹೋಗು, ಯಾವ್ದ್ರಲ್ಲಾದ್ರೂ ಆಕ್ಟಿಂಗ್ ಮಾಡ್ಕೊಂಡು ಹಾಳು ಬಡ್ಕೊಂಡು ಹೋಗು. ನಾ ನಾ ನಾನಂತೂ ಇಲ್ಲಿ ನಿಂತ್ಕೊಳ್ಳಲ್ಲಪ್ಪ, ರೂಮಿಗೆ ಹೋಗಿ ಕುತ್ಕೊಂತೀನಿ. ನಿನ್ ಬಾಯಿಗಲೇ ನನಗೆ ಎದುರಿಸ್ತೀಯಾ?
ನಮ್ಮತ್ತೆ ನನ್ನ ಎಕ್ಸ್ಪ್ರೆಷನ್ ನೋಡಿ ಹೆದರ್ಕೊಂಡ್ಬಿಟ್ರು. ಇನ್ ಪಿಕ್ಚರ್ ಅಲ್ಲಿ ನಾನು ದೆವ್ವದ ಕ್ಯಾರೆಕ್ಟರ್ ಮಾಡಿದ್ರೆ ಎಲ್ಲರೂ ಹೆದರ್ಕೊಂತಾರೆ. ನಾನು ಒಳ್ಳೆ ಆಕ್ಟರ್ ಆಗ್ತೀನಿ, ಒಳ್ಳೆ ಮಾಡೆಲ್ ಆಗ್ತೀನಿ. ಇವಾಗ ನಾನು ಹೋಗಿ ಮಲ್ಲಿ, ತಮಣಿ, ಪುಟ್ಟಿ ಅಕ್ಕ ಎಲ್ಲರಿಗೂ ಇದೇ ತರ ವೇಷ ಹಾಕೊಂಡು ಹೆದರ್ಸ್ತೀನಿ. ನನ್ನ ಆಕ್ಟಿಂಗ್ ಹೆಂಗೆ ಅಂತ ಎಲ್ಲರಿಗೂ ತೋರಿಸ್ತೀನಿ. ನೀವು ಕೂಡ CHUPPI's Cartoon support ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ತಮಣಿ ಮದ್ವೆಗೋಸ್ಕರ ವೆಯ್ಟ್ ಮಾಡ್ತೀರಿ. ತಮಣಿ ಮದ್ವೆ ಜೋರ್ ಸೆಲೆಬ್ರೇಷನ್. ಮಲ್ಲಿ ಮತ್ತೆ ತಮಣಿ ಮದ್ವೆ ನೋಡಕ್ ಎಲ್ಲರೂ ಕಾಯ್ತಿರ್ತೀರ ತಾನೇ? ಸರಿ, ಹಾಗಾದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.